Hi all, welcome back to my new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿಕೊಂಡು ಕೂಡ ಬರ್ತಾ ಇದ್ದೀರಾ. ಹೀಗೆ ಇನ್ನು ಮುಂದಕ್ಕೂ ನನಗೆ ಸಪೋರ್ಟ್ ಮಾಡಿ. ನಾವು ಒಂದು ವಿಡಿಯೋ ಮಾಡಬೇಕು ಅಂದರೆ ಎಷ್ಟು ಎಫರ್ಟ್ ಇರುತ್ತೆ ಅನ್ನೋದು ನಮಗೆ ಗೊತ್ತು. ತುಂಬಾ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀವಿ. ಅದಕ್ಕೆ ತುಂಬ ಜನ ಒಳ್ಳೆ ಥರನೂ ಕೂಡ ನಮಗೆ ಬೆಲೆ ಕೊಡ್ತಾ ಇದ್ದಾರೆ. ನಾವು ಒಳ್ಳೆ ಥರನೇ ನಡ್ಕೊಂಡು ಬರ್ತಾ ಇದ್ದೀವಿ. ಏನೂ ಇಲ್ಲ, ನಾವು ವಿಡಿಯೋ ಮಾಡೋ ಉದ್ದೇಶ ನಾವು ತಿಳಿದಿರೋದನ್ನ ತಿಳ್ಕೊಂಡಿರೋದನ್ನ ಇನ್ನೊಂದು ನಾಲ್ಕೈದು ಜನಕ್ಕೆ ತಿಳಿಸೋಣ ಅಂತ. ಆಲ್ಮೋಸ್ಟ್ ಎಲ್ಲರೂ ತಿಳ್ಕೊಂಡಿರ್ತಾರೆ, ಅಲ್ಲೋ ಇಲ್ಲೋ ನಮ್ಮ ಥರ ಇರ್ತಾರಲ್ವ, ಸ್ವಲ್ಪ ಗೊತ್ತಿಲ್ಲದೆ ಇರೋರು, ಅಂಥವ್ರು ಕೂಡ ತಿಳ್ಕೊಂಡ್ಲಿ. ನಮ್ಮ ಲೈಫ್ ಸ್ಟೈಲ್ ಬಗ್ಗೆನೂ ಹೀಗೆ ಇರೋದು ನಾವು ಇಷ್ಟೇ ಅಂತ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಹಾಗೆ ಯೂಟ್ಯೂಬು ಈಗ ಸೋಷಿಯಲ್ ಮೀಡಿಯಾ ಮುಂದೆ ಬಂದು ಕುತ್ಕೊಳ್ಬೇಕು ಅಂದರೆ ನಾವು ಕೂಡ ಎಲ್ಲ ಥರನೂ ಯೋಚನೆ ಮಾಡಿ ಎಲ್ಲ ಥರನೂ ಆಲೋಚನೆ ಮಾಡಿ ಬಂದಿರೋದು. ಓನಾಗೆ ಆಗಲಿ ನಾನು ಒಬ್ಬಳೇ ಆಗಲಿ ಇದ್ರೊಳಗಡೆಗೆ ಕಾಲಿಟ್ಟು ಬಂದಿಲ್ಲ. ಎಲ್ಲ ಥರ ಹಸ್ಬೆಂಡ್ನ ಕೂಡ ಕೇಳಿ ಅವರೇ ಮಾಡಬೇಕು ಅಂತ ತುಂಬ ದಿವಸದಿಂದ ಅವ್ರಿಗೆ ತುಂಬ ದಿವಸ ಅನ್ನೋದಕ್ಕೆ ತುಂಬ ವರ್ಷಗಳಿಂದ ಆಸೆ ಇತ್ತು. ಅದನ್ನು ಅವ್ರ ಕೈಯಲ್ಲಿ ಮಾಡೋಕ್ಕಾಗಲ್ಲ, ನೀನು ಮಾಡು, ನಾನು ನಿನ್ನ ಹಿಂದೆ ಇದ್ದು ನಡೆಸ್ತೀನಿ ಅಂತ ಅವ್ರು ನನಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾನು ಮುಂದಕ್ಕೆ ಬಂದು ಇಬ್ಬರೂ ಸೇರಿ ಮಾಡ್ತಾಯಿದ್ದೀವಿ. ಇದು ಸಿಂಗಲ್ ಅಂತೂ ಅಲ್ಲ, ನಾನು ನಮ್ಮ ಹಸ್ಬೆಂಡು. ಚಾನಲ್ ಹೆಸರು ಕೂಡ Nethra Eshwar cooking and travelling ಅಂತ ಇಟ್ಟಿರೋ ಉದ್ದೇಶ ಕೂಡ ಅದೇ. ಕುಕ್ಕಿಂಗು ನಂದು, ಟ್ರಾವೆಲಿಂಗ್ ಅವ್ರದ್ದು, ಎರಡೂ ಕೂಡ ಮಿಕ್ಸ್ ಆಗಿ ಈ ವ್ಲಾಗಲ್ಲಿ ಎಲ್ಲ ನನ್ನ ಚಾನಲಲ್ಲಿ ತೋರಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ನನ್ನ ಮದುವೆ ವೀಡಿಯೋಸ್ಗೆ ಯಾರೆಲ್ಲ ಕಮೆಂಟ್ ಮಾಡಿರ್ತೀರ ಅವ್ರಿಗೆ ನಾನು ರಿಪ್ಲೈ ಕೊಡ್ತೀನಿ ಅಂತ ಹೇಳಿದೆ. ಹಾಗೆ ನನಗೆ ಯೂಟ್ಯೂಬಲ್ಗಿಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಅದು ನಾನು ಶಾರ್ಟ್ಸ್ ಹಾಕಿರ್ತೀನಲ್ವ, ಶಾರ್ಟ್ಸಲ್ಲಿ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ. ಅದನ್ನು ಯೂಟ್ಯೂಬಲ್ಲಿ ಬಂದು ಮಾಡ್ಬೋದಿತ್ತು, ಅದನ್ನು ನಾನು ನಿಮ್ಮನ್ನು ಕೇಳಲ್ಲ. ಎಲ್ಲೋ ಒಂದು ಕಡೆ ಕಮೆಂಟ್ ಮಾಡಿದ್ದೀರಾ, ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಮದುವೆ ಆಗಿದ್ದು ನಿಮ್ಮ ಸಿಸ್ಟರ್ ಅವರು ಓನ್ ಸಿಸ್ಟರ ಅಂತ ಕೇಳಿದ್ದೀರಾ. ಇಲ್ಲ, ಸಿಸ್ಟರ್ ಅಂದರೆ ನಾವೆಲ್ಲ ಅಕ್ಕ ತಂಗಿದ್ದೀರ, ಬಟ್ ಕಸಿನ್ ಸಿಸ್ಟರು ನಮ್ಮ ತಾಯಿ ಇದ್ದಾರಲ್ಲ ಅವ್ರ ತಂಗಿ ಮಗಳು. ನಾವೆಲ್ಲ 7 ಜನ ಸಿಸ್ಟರ್ಸ್ ಇದ್ದೀವಿ. ನಾವು ಯಾವತ್ತೂ ಬೇರೆ ಅಂದ್ಕೊಂಡಿಲ್ಲ, ಒಟ್ಟಿಗೆ ಎಲ್ಲ 7 ಜನ ನಾವು ಸ್ವಂತ ಅಕ್ಕ ತಂಗಿ ಥರನೇ ಇದ್ದೀವಿ. ಅವಳು ನನ್ನ ಕಸಿನ್ ಸಿಸ್ಟರು, ಮತ್ತೊಮ್ಮೆ ಹೇಳಿದ್ದೀನಿ ಕಸಿನ್ ಸಿಸ್ಟರು. ಇನ್ನೊಬ್ಳು ಲಾಸ್ಟ್ ಸಿಸ್ಟರ್ ಇದ್ದಾಳೆ, ಇವಳು ಸಿಕ್ಸ್ತ್ ಅಂತೂ, ಇನ್ನು ಸೆವೆಂತ್ ಇನ್ನೊಬ್ಳು ಇದ್ದಾಳೆ. ಓಕೆ, ಆ ಕ್ವಶನ್ಗೆ ಆನ್ಸರ್ ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅನಿಸುತ್ತೆ. ಹಾಗೆಯೇ ನನಗೆ ತುಂಬ ಜನ ನಮ್ಮ ಧಾರೆ ಮುಹೂರ್ತದ್ದು ಅಲ್ಲ, ಇದು ಅರಿಶಿನದ ದಿವಸ ಗೋಲ್ಡ್ ಸ್ಯಾರೀಸ್ ಹಾಕ್ಕೊಂಡಿದ್ವಿ, ಅದ್ರ ಬಗ್ಗೆ ತುಂಬ ಜನ ನನ್ಗೆ ಲೈವಲ್ಲಿ ಕೇಳಿದ್ದೀರಾ. ತುಂಬ ಜನ ಅಂದರೆ ತುಂಬ ಜನ ನನ್ನ ಫ್ರೆಂಡ್ಸ್ ಎಲ್ಲರೂ ಫೋನ್ ಮಾಡಿ ಕೇಳಿದ್ದೀರಾ, ಆ ಸ್ಯಾರೀಸ್ ಎಲ್ಲಿ ತೊಗೊಂಡ್ರಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಅಂದೆ, ಏ ಯೂಟ್ಯೂಬಲ್ಲಿ ಕಮೆಂಟ್ ಮಾಡೇ ನೀನು, ನಾನು ಯೂಟ್ಯೂಬಲ್ಲೇ ಆನ್ಸರ್ ಕೊಡ್ತೀನಿ ಅಂತ. ಅವರು ನಾವು ಕೇಳೋಕ್ಕಾಗಲ್ಲ, ಅವ್ರವ್ರದ್ದು ಏನೇನಿರುತ್ತೋ comments ಎಲ್ಲ ತುಂಬ ಜನ ನನಗೆ ಕೇಳಲ್ಲ, ಲೈವಲ್ಲಿ ಕೇಳೋದು ಜಾಸ್ತಿ. ಆ ಗೋಲ್ಡ್ ಸ್ಯಾರೀಸು ನಾವೆಲ್ಲ ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ಸಿಟಿ ಮಾರ್ಕೆಟಲ್ಲಿ. ಹಾಗೆ ನನಗೆ ಸರ್ಕಲಲ್ಲಿ ನಾನು ವರ್ತನೆ ತೊಗೊತೀನಿ ಹೂವು ಆಂಟಿ ಅವರು ಕೂಡ ಕೇಳಿದ್ರು, ಆಂಟಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ thanks ಅಂತ.
ಮತ್ತು ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ವಿದ್ಯಾಕ್ಕ ನಿಮಗೂ ಕೂಡ thanks, ಹಾಗೆ ಪುಷ್ಪಕ್ಕ ನಿಮಗೂ ಕೂಡ thanks. ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ, ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಟ್ಟು. ಸ್ವಲ್ಪ ಜನ ರಿಲೇಟಿವ್ಸು ಇದ್ದೀರಾ, ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದೀರಾ. ಆ ಗೋಲ್ಡ್ ಸ್ಯಾರೀಸ್ ಎಲ್ಲ ನಾವು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಬೆಲೆ ಕೂಡ ತುಂಬಾ ಕಡಿಮೆ, ಅದು ಓನ್ಲಿ 750 ಬಿತ್ತು ಅಷ್ಟೇ. ಇರೋದನ್ನ ಇದ್ದಂಗೆ ಹೇಳ್ಬಿಡ್ತೀನಿ ನಾನು. ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗೆ ಎಲ್ಲ ಕೂಡ ಶಾಸ್ತ್ರಗಳು ಚೆನ್ನಾಗಿದೆ ಅಂತ ಹೇಳಿದ್ದೀರಾ, thank you so much. ಹಾಗೆ ನನಗೆ ಇತ್ತೀಚೆಗೆ bad comments ಅಂದರೆ ತುಂಬ ದಿವಸ 6 ಮಂತ್ಸ್ ಹಿಂದೆಯೇ ನನಗೆ bad comments ಬಂದು, 6 ಮಂತ್ಸ್ ಅಲ್ವಾ, 6 ಮಂತ್ಸ್ ಹಿಂದೆಯೇ ನನಗೆ ಬ್ಯಾಡ್ ಕಮೆಂಟ್ಸ್ಗಳು ಬರ್ತಾಯಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬಂದು ಕೂತಿದ್ದೀವಿ ಅಂದರೆ ನೀವು ವೀಡಿಯೋ ನೋಡಿ ನಿಮಗೆ ಮೆಸೇಜ್ ಮಾಡೋಕ್ಕೆ ಎಷ್ಟು ತಲೆ ಇದ್ದರೆ, ನಾವು ಇದ್ರೊಳಗಡೆ ಬರೋಕ್ಕೂ ಮುಂಚೆನೇ ಎಲ್ಲ ಥರ ತಿಳ್ಕೊಂಡು ನಾವು ಬಂದಿದ್ದೀವಿ. ಹಾಗೆ ನಾವು ಅದನ್ನು ತಲೆ ಕೆಡಿಸ್ಕೊಳ್ಳೋಂಗೂ ಇಲ್ಲ. ಸೋಷಿಯಲ್ ಮೀಡಿಯಾ ಅಂದಮೇಲೆ ಬರುತ್ತೆ ಹೋಗುತ್ತೆ, comments ಹಾಕ್ತಾರೆ ಹೋಗ್ತಾರೆ. ಯಾಕಂದರೆ ಬೆಳೀತಾ ಇದ್ದೀವಿ ಅಂದರೆ ಇದ್ದೇ ಇರುತ್ತೆ ಹಿಂದೆಗಡೆ. ನಾವು ಬೊಗಳುತ್ತೆ ನಾಯಿ ಅಂದ್ಬಿಟ್ಟು ನಾವು ಭಯ ಬೀಳಬಾರ್ದು. ಬೊಗಳಕ್ಕೆ ಇಟ್ಕೊಂಡಿದ್ರೆ ನಾವು ಮುಂದಕ್ಕೆ ಹೋಗೋಕ್ಕಾಗೋದು. ಸೆಕ್ಯೂರಾಗಿ ಸೇಫ್ಟಿಯಾಗಿ ಇಟ್ಕೊಂಡಿದ್ದೀವಿ ಅಂತಲೇ ಅಂದ್ಕೊಳ್ತೀವಿ ನಿಮ್ಮಂಥವ್ರನ್ನ ನಾವು. ಅದನ್ನು ತುಂಬ ಪರ್ಸ್ನಲ್ಗೆ ಬಂದಾಗ ನಮಗೂ ಕೂಡ ಡೌಟ್ ಬಂತು, ಓ ಆ್ಯಕ್ಚುಲಿ ಇದು ಫ್ರೆಂಡ್ಸ್ ಆಗಲಿ ಬೇರೆಯವರಾಗಲಿ ಯಾರೂ ಮಾಡ್ತಾ ಇಲ್ಲ, ನಮಗೆ ಗೊತ್ತಿರೋರೇ ಇರ್ಬೋದು. ಯಾಕಂದರೆ ಇಷ್ಟು ಪರ್ಸ್ನಲ್ ಮಾತಾಡ್ತಾ ಇದ್ದಾರೆ ಅಂದರೆ ಇದು ಬೇರೆಯವರಲ್ಲ, ನಮ್ಮವರೇ ಯಾರೋ ಇರ್ಬೋದು ಅಂತ ನಾವು ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ನಮ್ಮ ಹಸ್ಬೆಂಡ್ ಒಂದು 4 ದಿವಸ ಟೈಮ್ ಹಿಡೀತು ಅನಿಸುತ್ತೆ ಅವ್ರಿಗೆ, ಸ್ವಲ್ಪ ಎಫರ್ಟ್ ಹಾಕಿದ್ರು, ತಿಳ್ಕೊಂಡ್ರು. ತಿಳ್ಕೊಂಡಿದ್ದ ತಕ್ಷಣ ನೀಟಾಗೆ ಗೊತ್ತಾಯಿತು ಯಾರಿದು ಅಂದ್ಬಿಟ್ಟು. ಅದನ್ನು ನಾವು ತುಂಬ ತಲೆ ಕೆಡಿಸ್ಕೊಂಡಿಲ್ಲ ನಿಮ್ಮ ಥರ. ಏನೋ ಹೊಟ್ಟೆಯವರಿಗೆ ನಾವು ಬೆಳೀತಾ ಇದೀವಿ, ಅವ್ರಿಗೆ ತಟ್ಕೊಳಕ್ಕೆ ಆಗ್ತಾ ಇಲ್ಲ, ಪಾಪ ಅವ್ರಿಗೂ ಮನ್ಸಲ್ಲಿ ಏನು ನೋವಿದೆಯೋ ಅವರು ಅದಕ್ಕೆ ಈ ಥರ ಎಲ್ಲ ಮಾತಾಡಿದ್ದಾರೆ. ನೀವು ಅಷ್ಟು ಹೊಲ್ಸು ಹೊಲ್ಸು ಮಾತಾಡಿದ್ದೀರಾ ಅಂದರೆ, ನಿಮ್ಮ ಬಾಯಲ್ಲಿ ಅಷ್ಟು ಹೊಲ್ಸು ಮಾತುಗಳು ಬಂದಿದೆ ಅಂದರೆ ನೀವೆಷ್ಟು ಹೊಲ್ಸು ಅಂತ ಅದರಲ್ಲೇ ಗೊತ್ತಾಗುತ್ತೆ. ಅಷ್ಟು ಕೆಟ್ಟದಾಗಿ ಒಬ್ಬ ಹೆಣ್ಮಗಳಿಗೆ ಯಾರು ಮಾತಾಡಲ್ಲ, ಆ ಥರ ನೀವು ಮಾತಾಡಿದ್ದೀರಾ ಅಂದರೆ ನಿಮ್ಮ ಹಿಂದೆ ಜನ್ರೇಷನ್ ಕೂಡ, ನಿಮ್ಮ ಪೀಳಿಗೆ ಕೂಡ ಅದನ್ನು ಕಲಿಯುತ್ತೆ. ಅದನ್ನು ಫಸ್ಟು ನಿಲ್ಲಿಸಿ. ಅಷ್ಟು ಕೆಟ್ಟ
ಅಂದರೆ ನೀವು ಮಾತಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಮಕ್ಕಳು ಕಲಿತಾರೆ.
ಕಲಿತಾರೆ.
ಫಸ್ಟು ನೀವು ಕರೆಕ್ಟಾಗಿರಿ, ಆಮೇಲೆ ಅದೇ ಥರ ನಿಮ್ಮ ಮಕ್ಕಳು ಬರ್ತಾರೆ.
ಹೌದು, ನಾವು
ಆ ಸಂಸ್ಕೃತಿನ ಚೆನ್ನಾಗಿ ಹೇಳ್ಕೊಡಿ ಮಕ್ಕಳಿಗೆ. ನೀವು ತಪ್ಪು ಮಾಡೋದಲ್ಲದೆ ಮಕ್ಕಳಿಗೂ ತಪ್ಪು ಅದನ್ನು ಕಲಿಸ್ಬೇಡಿ.
ಒಂದು ಗೃಹಿಣಿ ಅಂದಮೇಲೆ ಪ್ರತಿಯೊಂದನ್ನು ನಾವು ನಿಭಾಯಿಸಬೇಕು. ಪ್ರತಿಯೊಂದು ಒಂದು ನಾವೇನಾದರೂ ತಪ್ಪು ಮಾಡಿದರೆ ಅದನ್ನ ತಿದ್ದುಕೊಂಡು, ಇಲ್ಲ ಕೆಲವ್ರನ್ನ ನೋಡಿ ಆದರೂ ಕಲಿಬೇಕು, ಇಲ್ಲಾಂದರೆ ತಿಳ್ಕೊಂಡು ಕೇಳಿ, ಇಲ್ಲಾಂದರೆ ಒಬ್ರು ಹೇಳಿದಾಗ ಅದನ್ನು ತಿಳ್ಕೊಂಡು ಕಲಿತೀವಿ. ಹಾಗೆ ನೀವು ಈ ಥರ ಎಲ್ಲ ಮಾತಾಡಿದ್ಮೇಲೆ ನಿಮ್ಮ ಪೀಳಿಗೆ ಜನ್ರೇಷನ್ನು ಕೂಡ ಅದನ್ನೇ ಕಲಿಯುತ್ತೆ ಅಲ್ವಾ? ಅದು ಸರಿ ಅಲ್ಲ. ನನ್ನ ಉದ್ದೇಶ ನೀವು ಮಾತಾಡಿರೋದು ನಂಗೆ ತುಂಬಾ ಖುಷಿ ಆಯಿತು. ಏನಕ್ಕೆ ಅಂದರೆ ವಾವ್, ಯಾಕಂದರೆ ತಿಳ್ಕೊಂಡ್ವಲ್ಲ ನೀವು ಯಾರು ಅಂತ, ಆವಾಗ ನಮ್ಗೆ ಖುಷಿ ಆಯಿತು. ವಾವ್, ನಿಮ್ಮಂತ ಅವರು ನಮ್ಮ ಹಿಂದೆ ಇದ್ದೀರಾ, ಓ ಓಕೆ, ನೀವು ಈ ಥರ ಅಂತ ನಾವು ಗೆಸ್ಸೇ ಮಾಡಿರಲಿಲ್ಲ, ನೀವು ಮಾತಾಡಿದ್ದೀರ ಅಂತ ನಾವು ಗೆಸ್ ಕೂಡ ಮಾಡಿರಲಿಲ್ಲ. ಗೊತ್ತಾಯ್ತಲ್ಲ, ಶಾಕ್ ಆಯಿತು ಒಂದು ಸ್ವಲ್ಪ ದಿವಸ. ಬಟ್ ನಾವು ಅದನ್ನು ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆ ಒಬ್ಬ ವ್ಯಕ್ತಿ ಹತ್ರನೂ ನಾವು ಅದನ್ನು ಡಿಸ್ಕಷನ್ ಮಾಡಿಲ್ಲ. ಹೇಳಿದಿದ್ರೆ 5 ನಿಮಿಷ ಇಂಥವ್ರಿಂದ ಹಿಂಗೆ ಮಾಡಿದ್ದಾರೆ ಇವರೇ ಅಂತ ಹೇಳಿದರೆ 5 ನಿಮಿಷ. ಯಾಕಂದರೆ ನೀವು ಒಂದು ಫ್ಯಾಮಿಲಿಯಲ್ಲಿದ್ದೀರಾ, ಒಂದು ಕುಟುಂಬಸ್ಥೆ ಆಗಿ ನಿಮ್ಮ ಫ್ಯಾಮಿಲಿಯಿಂದ ನಮ್ಮಿಂದ ನಿಮಗೂ ಪಾಪ ತೊಂದರೆ ಆಗಬಾರ್ದು. ಏನೋ ಮಾಡಿದ್ದೀರಾ, ಹೊಟ್ಟೆಯವ್ರಿಗೆ ಮಾಡಿದ್ದೀರೋ ಇಲ್ಲ ಖುಷಿಗೆ ಮಾಡಿದ್ದೀರೋ ನಿಮಗೆ ಗೊತ್ತಿಲ್ಲ, ಚಿ ಬಿಡು ಮಾಡಿದ್ದಾರೆ. ಕರ್ಮ ಈ ಕಾಲದಲ್ಲಿ ಯಾರನ್ನೂ ಬಿಡಲ್ಲ, ಕರ್ಮ ತಾನಾಗಿ ತಾನು ಅನುಭವಿಸ್ತಾರೆ. ನಮ್ಮ ಶತ್ರುಗೂ ನಾವು ಕೆಡುಕನ್ನು ಬಯಸಲ್ಲ. ಯಾಕಂದರೆ ನಾವು ಕೆಟ್ಟ ನಕ್ಕಿದ್ರೆ ಅದು ನಾಳೆ ನಾವು ಅತ್ತೆ ಅಳ್ತೀವಿ. ನಾವೆಷ್ಟು ಇನ್ನೊಬ್ಬರನ್ನ ಅಳಿಸ್ತೀವಿ ಅದ್ರ ಹತ್ರಷ್ಟು ನೀವು ಅಳ್ತೀರಾ. ಅದು ಕರ್ಮ ಯಾರನ್ನು ಬಿಡಲ್ಲ ಅಂತ ನಾವು ಸುಮ್ಮನೆ ಆದ್ವಾ.
ಸರಿ,
ಮತ್ತೆ ಮೊನ್ನೆ ನನ್ನ ಸಿಸ್ಟರ್ ವೆಡ್ಡಿಂಗ್ ಆಯ್ತಲ್ಲ, ವೆಡ್ಡಿಂಗ್ ಎಲ್ಲ ಆಗಿ ಒಂದು 3-4 ಡೇಸ್ ಆದಮೇಲೆ ಮತ್ತೆ ನನಗೆ ಯಾರು ಕಮೆಂಟ್ ಮಾಡಿದ್ರಲ್ವ ಬ್ಯಾಡ್ ಬ್ಯಾಡಾಗಿ, ಅವರೇ ಇನ್ನು ನಮ್ಮ ರಿಲೇಟಿವ್ಸ್ ಹತ್ರನೇ ಎನ್ಕ್ವೈರಿ ಮಾಡಿದ್ದೀರಾ. ಅವರು ಎಲ್ಲರೂ ಇವಾಗ ಯಾರೂ ಫ್ರೀ ಇಲ್ಲಪ್ಪ, ಎಲ್ಲರೂ ಬ್ಯುಸಿ ಇದ್ದಾರೆ, ಎಲ್ಲರೂ ಅವ್ರವ್ರ ಡ್ಯೂಟಿಯಲ್ಲಿ ಇರ್ತಾರೆ. ಅವ್ರಿಗೆ ಫೋನ್ ಮಾಡಿ ನಮ್ಮ ಬಗ್ಗೆ ಕೇಳೋದು, ಇನ್ನೊಬ್ರಿಗೆ ಫೋನ್ ಮಾಡಿ, ನಿಮ್ಮಿಂದ ಎಷ್ಟು ಜನಕ್ಕೆ ತೊಂದರೆ. ಒಂದು ಸಂಬಂಧನ ಹಾಳು ಮಾಡೋದು ತುಂಬ ಸುಲಭ. ಆ ಥರ ಕೆಲಸ ದಯವಿಟ್ಟು ಮಾಡಬೇಡಿ. ಏನಾದರೂ ಡೌಟ್ಸ್ ಇದೆಯಾ?
ಇಲ್ಲ ಅವ್ರ ಕಲ್ಚರ್ ಮಾಡ್ಕೊಳ್ಳಿ, ನಮ್ಮವ್ರಿಗೂ ಬರಬಾರ್ದು.
ಹೌದು, ನಮ್ಮ ಮಾಡ್ಕೊಳ್ಳಿ, ನಮ್ಮ ಬಗ್ಗೆ ಡಿಸ್ಕಷನ್ ಬೇಡ.
ನೀವು ಬೇರೆಯವ್ರಿಗೆ ಮಾಡ್ಕೊಳ್ಳಿ, ನೋಡ್ಕೊತಾರೆ. ಅವ್ರ ಕಲ್ಚರ್ ಅದು ಏನು ಮಾಡೋಕ್ಕಾಗಲ್ಲ, ಅದು ಇರೋದೇ ಅವ್ರ ಹತ್ರ ಆ ಥರ.
ಅಷ್ಟು ನಿಮಗೆ ತಿಳ್ಕೊಬೇಕು ಅಂದರೆ ನನ್ನ ಫೋನ್
ನೋಡಿ ಸ್ನೇಹಿತರೆ, ಆ ಥರ ಮಾಡೋದ್ರಿಂದ ಏನೇ ಆಗಲಿ ನಾವು ಎನ್ಕ್ವೈರಿ ಮಾಡಿರ್ತೀವಿ. ಒಂದು ಫೇಕ್ ID create ಮಾಡಿಬಿಟ್ಟು ಅದರಲ್ಲಿ ಮೆಸೇಜ್ಗಳು ಹಾಕ್ತೀರಾ, ಅದು ಒಳ್ಳೇದು ಕೆಟ್ಟದು ಅದು ನಿಮಗೆ ಗೊತ್ತಾಗುತ್ತೆ. ಬಟ್ ಅದು ಯಾರು ಮಾಡಿದ್ದಾರೆ ಅನ್ನೋದು ವಿತ್ ಪ್ರೂಫ್ ಎಲ್ಲ ನಮ್ಮ ಹತ್ರ ಇದೆ. ಬಟ್ ಅದನ್ನ ಎಷ್ಟೊತ್ತು ತೋರಿಸೋದು, ಅವ್ರ ಫೋಟೋಸ್ ಹಾಕೋದು ಎಷ್ಟೊತ್ತು, ಅವ್ರ ಮರ್ಯಾದೆ ನಾವು.
ಹೌದು ನೋಡಿ, ಇದೆಲ್ಲ ಡೂಪ್ಲಿಕೇಟ್ ಐಡಿಗಳು. ಒರಿಜಿನಲ್ ಐಡಿ ನಾನು 5 ನಿಮಿಷ ತೋರಿಸ್ಬಿಡ್ಬೋದು ಇದರಲ್ಲಿ. ಬಟ್ ನಾವು ರಿಲೇಟಿವ್ಸ್ ಗೊತ್ತಿರೋ ಅಂಥವ್ರೆ.
ಇದೆಲ್ಲ ರಿಲೇಟಿವ್ಸೇ ಮಾಡಿರೋದು, ನಮಗೆ ಗೊತ್ತಿರೋ ಅಂಥವ್ರೆ ಪಾಪ, ಬೇರೆ ಯಾರು ಅಂತಲ್ಲ.
ನೋಡಿ, ಇದೆಲ್ಲ ಫೇಕ್ ಐಡಿಗಳೇ,
ಬಟ್ ಎಲ್ಲ ರಿಲೇಟಿವ್ಸಲ್ಲಿ ಒಳ್ಳೆಯವರು ಇರ್ತಾರೆ, ಬಟ್ ಅದರಲ್ಲಿ ಒಬ್ರು ಕೆಲವರು ಕೆಟ್ಟವರು ಇದ್ದಾರೆ.
ಇದೆಲ್ಲ ಫೇಕ್ ಐಡಿಗಳೇ ಗೈಸ್. ನಾನು ಫೇಕ್ ಐಡಿನ ತೋರಿಸ್ತಾ ಇದ್ದೀನಿ, ಬಟ್ ಒರಿಜಿನಲ್ ಐಡಿ ವಿತಿನ್ 5 ಮಿನಿಟ್ಸಲ್ಲಿ ಎಲ್ಲ ಪ್ರೂಫು ಇಬ್ಬರು
ವಿತ್ ಫೋಟೋಸು ಸಮೇತ ಹಾಕ್ಬೋದು, ಅವ್ರಿಗೆ ಮರ್ಯಾದೆ ಹೋಗುತ್ತೆ.
ಅವ್ರ ಲೊಕೇಶನ್ ಕೂಡ, ಅವ್ರ ಲೊಕೇಶನ್ ಕೂಡ ಇದೆ.
ಆ ಒಂದು ಕಾರಣಕ್ಕೆ ನಾನು ಸುಮ್ಮನೆ ಇದ್ದೀನಿ. ಆ್ಯಕ್ಚುಲಿ ನಾನು ಅವರು ಯಜಮಾನ್ರಿಗೆ ಫೋನ್ ಮಾಡಿದೆ, ಬಟ್ ಅವ್ರು ಎರಡು ಸತಿ ಫೋನ್ ತೆಗ್ದಿಲ್ಲ. ಅವ್ರದ್ದು ದೊಡ್ಡ ಗುಣ ಅದು, ಯಾಕೆಂದರೆ ಫೋನ್ ಮಾಡಿದ್ರು ತೆಗ್ದೇ ಇರೋದು ಅವ್ರದ್ದು ದೊಡ್ಡ ಗುಣ ಅನಿಸುತ್ತೆ.
ಅದ್ರ ಬಗ್ಗೆ ದೊಡ್ಡ <laughs>
ಸೊ ಇರಲಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್.
ಅದು ಫೋನ್ ನಾವು ನಿಮಗೆ ಫೋನ್ ಮಾಡ್ತಾ ಇದೀವಿ ಅಂದರೆ ನಿಮ್ಮ ಥರ ನಾವು ಇನ್ನೊಬ್ರ ಬಗ್ಗೆ ಇನ್ನೊಬ್ರ ಹತ್ರ ಡಿಸ್ಕಷನ್ ಮಾಡೋ ಬುದ್ಧಿ ನಮ್ಗೆ ಇಲ್ವೇ ಇಲ್ಲ. ನಾವು ನಿಮಗೆ ತಿಳಿಸ್ಬೇಕು ಅಂತ ಫೋನ್ ಮಾಡ್ತಾ ಇರೋದು. ನೀವು ಅದನ್ನು ಇನ್ನೊಬ್ರು ಕೇಳಿದ್ರೆ ಅವ್ರು ಅದಕ್ಕೇನು ಆನ್ಸರ್ ಕೊಡಲ್ಲ. ಅವ್ರು ಏನಕ್ಕೆ ನಮಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ನೀವು ಇನ್ನೊಬ್ರ ಹತ್ರ ಎನ್ಕ್ವೈರಿ ಮಾಡೋಕ್ಕೆ ಹೋದರೆ ಅವ್ರ ಹತ್ರ ಏನು ಆನ್ಸರ್ ಇರಲ್ಲ. ಅವ್ರು ಯಾಕಂದರೆ ನಾವು ನಿಮ್ಮ ಥರ ಬೇರೆಯವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡೋದೇ ಇಲ್ಲ, ಆಯಿತಾ? ಅದೊಂದು ಹೇಳ್ತೀನಿ. ಬಟ್ ನಾವು ಇದನ್ನು ಬೇರೆ ಥರನೇ ಮಾಡಬೇಕು ಅಂದ್ಕೊಂಡಿದ್ವಿ. ಯಾಕಂದರೆ ನನ್ನ ಮೇಕಪ್ಪು ನನ್ನ ಪರ್ಸ್ನಲ್ಲು, ಅದು ನನ್ನ ಇಷ್ಟ. ಅದನ್ನು ನೀವು ಇನ್ನೊಬ್ರ ಹತ್ರ ಡಿಸ್ಕಷನ್ ಮಾಡೋದು ಖಂಡಿತ ತುಂಬಾ ತಪ್ಪು. ಇದೇ ಕೆಲಸ ನಿಮಗೆ ನಾವು ಮಾಡಿದಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ನಿಮ್ಮ ಪ್ಲೇಸ್ಗೆ ಬಂದು ನಾನು ಕೇಳ್ತೀನಿ,
ಪ್ರಳಯ ಮಾಡ್ಬಿಡ್ತಾ ಇದ್ರು.
ಇಷ್ಟೊತ್ತಿಗೆ.
ಇದೇ ಕೆಲಸ ನಾವು ಮಾಡಿ ನಿಮ್ಮ ಥರ ನಾವು ಮಾತಾಡಿ ನಿಮ್ಮ ಸ್ಥಾನದಲ್ಲಿ ನಾವಿದ್ದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ಖಂಡಿತ ಯಾರು ಇರ್ತಾ ಇರಲಿಲ್ಲ. ನಾವಾಗಿದ್ದಕ್ಕೆ ಬಿಟ್ಟಿದ್ದೀವಿ.
ಅದು ನಮ್ಮ ಕಲ್ಚರು, ನಿಮ್ಮ ಕಲ್ಚರ್ ನಿಮ್ಮದು.
ಏನಕ್ಕೆ ಬಿಟ್ವಿ ಗೊತ್ತಾ? ಬಿಡಬಾರ್ದು ಅಂದ್ಕೊಂಡಿದ್ವಿ, ಮತ್ತೆ ಎಲ್ಲ ಪ್ರೂಫು ತೆಗೆದಿಟ್ಟಿದ್ವಿ. ನಿಮಗೂ ಕೂಡ ವಿತ್ ಆಡಿಯೋ ಮೂಲಕ ಇದೆ ನಮ್ಮ ಹತ್ರ. ನೀವು ಮೊನ್ನೆ ಮಾತಾಡಿರೋ ಆಡಿಯೋ ಬಂದಿದೆ ನಮಗೆ. ಆ ಆಡಿಯೋ ಕೂಡ 4 ಆಡಿಯೋ ಇದೆ. ಬೇಕಂದ್ರೆ ಈಗಲೂ ಆನ್ ಮಾಡಿ ತೋರಿಸ್ಬಿಡ್ಬೋದು. 5 ನಿಮಿಷ ಬೇಡ ಆ ಥರ ಮಾಡೋದು. ಎಲ್ಲ ಮಾಡೋಣ ಅಂತ ನಿಮಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವ್ರಿಗೆ ಏನು ಫೋನ್ ಮಾಡಿದ್ವಿ ಅಂದರೆ ಅದೆಲ್ಲ ನಾವು ಮಾಡ್ತಾ ಇದ್ದೀವಿ, ನಿಮ್ಗೊಂದು ವಿಷಯ ತಿಳಿಸ್ಬಿಟ್ಟು ಮಾಡೋಣ ಅಂತ ಮಾಡಿದ್ವಿ. ಬಟ್ ಫೋನ್ ತೆಗ್ದಿಲ್ಲ. ನಿಮ್ಮ ಬ್ಯಾಡ್ ಲಕ್ಕೋ ನಮ್ಮ ಗುಡ್ ಲಕ್ಕೋ ಗೊತ್ತಿಲ್ಲ. ಮತ್ತು ನಾವು ಬೇರೆ ಥರ ಡಿಸ್ಕಷನ್ ಮಾಡ್ಕೊಂಡ್ವಿ. ಇಲ್ಲ ಬಿಡಬಾರ್ದು, ಒಂದು ಸತಿ 2 ಸತಿ 3 ಸತಿ ಕ್ಷಮಿಸ್ಬೋದು, ಅತಿಯಾಗಿ ಬೆಳ್ಕೊಂಡು ಹೋದಾಗ ಅದನ್ನ ಬಿಡೋದು ನಮ್ಮದು ಕೂಡ ತಪ್ಪಾಗುತ್ತೆ ಅಂತ ಎಲ್ಲರೂ ನಮಗೆ ಹೇಳಿದ್ರು. ಇಷ್ಟು ಪ್ರೂಫ್ ಇಟ್ಕೊಂಡು ನೀವು ಯಾಕೆ ಸುಮ್ಮನೆ ಇದ್ದೀರಾ ಅಂತ. ಎಲ್ಲ ನಾವು ಅಲ್ಲಿಗೆ ಬಂದು ಕಾನೂನು ರೀತಿಯಲ್ಲಿ ನಿಮಗೆ ಬುದ್ಧಿನ ತಿಳಿಸ್ಬೇಕು ಅಂದ್ಕೊಂಡ್ವಿ. ಬಟ್ಟು ದೊಡ್ಡವರು ಒಂದ್ಸತಿ ಫೋನ್ ಮಾಡಿ ನಮಗೆ ಹೇಳಕ್ಕೆ ಅವ್ರಿಗೇನೋ ಒಂದು ಸಂಕೋಚ ಇರ್ಬೋದೇನೋ, ಬೇರೆಯವ್ರಿಗೆ ಹೇಳಿ ಅವ್ರ ಕೈಲಿಂದ ನಮಗೆ ಹೇಳ್ಸಿ ನಿಮಗೆ ಮರ್ಯಾದೆ ಕೊಟ್ಟಿಲ್ಲ ಅಂದರೂ ನಾವು ದೊಡ್ಡವ್ರಿಗೆ ತುಂಬಾ ಮರ್ಯಾದೆ ಕೊಡ್ತೀವಿ. ನಾವು ಯಾರನ್ನೇ ಆಗಲಿ ಮಾತಾಡಲಿ ಮಾತಾಡದೆ ಇರಲಿ, ಅವರು ನಮಗೆ ದೊಡ್ಡವರು ಅಂದಾಗ ನಾವು ಯಾವತ್ತೂ ಅಷ್ಟೇ ಅವ್ರು ಮಾಡಿರೋದನ್ನ ನಾವು ಮರೆಯೋದೇ ಇಲ್ಲ. ಆ ಒಂದೇ ಒಂದು ವ್ಯಕ್ತಿಗೆ ನಾನು ಮರ್ಯಾದೆ ಕೊಟ್ಟು ಇವತ್ತು ಬಿಟ್ಟಿದ್ದೀನಿ. ಅವರು ನಿಮ್ಮ ತಾಯಿ ಅಂತಲೇ ಹೇಳ್ತೀನಿ, ಅದಕ್ಕೂ ನಾನೇನು ಭಯ ಬೀಳಲ್ಲ. ಅವರು ನಿಮ್ಮ ತಾಯಿ ಒಂದು ಮಾತನ್ನ ಕೇಳಿದರೆ ಬೇಡ ಇದೆಲ್ಲ ಇಲ್ಲಿಗೆ ಬಿಡು ಅಂತ ಹೇಳು ಅಂತ ಹೇಳಿದ್ದಕ್ಕೆ ನಾನು ಬಿಟ್ಟಿದ್ದೀನಿ ಇವತ್ತು. ನೆಕ್ಸ್ಟು ನಾನು ಯಾವುದೇ ಥರ ಕ್ಷಮಿಸಲ್ಲ, ಆಯಿತಾ? ಎನಿ ಟೈಮ್ ಏನಾದರೂ ಎನಿ ಡೌಟ್ಸ್ ಇದ್ದರೆ ನನ್ನ ಫೋನ್ ಆನಲ್ಲೇ ಇರುತ್ತೆ. ನಾವು ಯಾರಿಗೂ ಭಯ ಬಿದ್ದು ಫೋನ್ಸ್ ಎಲ್ಲ ಬ್ಲಾಕ್ ಮಾಡಲ್ಲ. ನಮ್ಗೆ ಇಷ್ಟ ಇಲ್ಲ ಅಂದರೆ ಡಿಲೀಟೇ ಮಾಡಿಬಿಡ್ತೀವಿ. ಎನಿ ಟೈಮ್ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಫೋನ್ ಮಾಡಿ, ಡೈರೆಕ್ಟಾಗಿ ವಿಚಾರಿಸಿ.
ಫೋನ್ ಇಲ್ಲ, ಫೋನ್ ನಂಬರ್ ಚೆಕ್.
ಅಲ್ಲ, ಈ ಥರ ಚಿಪ್ ಚಿಪ್ಪಾಗಿ ಮಾಡೋ ಬದಲು ಅದೇ ಬೆಸ್ಟ್ ಅನಿಸುತ್ತೆ. ಇಲ್ಲ ಅಂದರೆ ಆಲ್ವೇಸು ನಿಮ್ಗೇನಾದರೂ ನಮ್ಮನ್ನು ತುಂಬ ನಮ್ಮ ಎಲ್ಲ ನೋಡ್ಕೊಬೇಕು, ನಮ್ಮನ್ನು ತುಂಬ ನಮ್ಮ ಕ್ಷೇಮ ಸಮಾಚಾರನ ತಿಳ್ಕೊಬೇಕು ಅನ್ನೋ ಖುಷಿ ಇದ್ದರೆ always is welcome. Any time ನಮ್ಮ ಬಾಗಿಲು ತೆರೆದಿರುತ್ತೆ, ಬನ್ನಿ, ಬಂದು ನಮ್ಮನೆಯಲ್ಲೇ ಇರಿ, ಇದ್ದು ನಮ್ಮನ್ನು ತುಂಬ ಹತ್ರದಿಂದ ನೋಡಿ, ತುಂಬ ಹತ್ರದಿಂದ ನೋಡಿ ನಮ್ಮ ಕಷ್ಟ ಸುಖ ಎಲ್ಲ ತಿಳ್ಕೊಳ್ಳಿ. ಅದಕ್ಕೂ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ಯಾವ ಥರ ಹೇಳಬೇಕು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಯಾರನ್ನೂ ಚಪ್ಪಲಿಯಲ್ಲಿ ಹೊಡೆದು ನಾವು ಇಟ್ಟಿರೋದು, ಸಾರಿ ಬೈ ಮಿಸ್ಟೇಕ್ ಆಗಿ ಮಾತಾಡಿದ್ದೀರಾ ಅನಿಸುತ್ತೆ. ನಾವು ಇಷ್ಟ ಇಲ್ಲ ಅಂದರೆ ಅದೇ ಕೆಲಸನೇ ಮಾಡೋದು. Not for you, for me ಇಟ್ಟಿರೋದು, ನಾವು ಇಟ್ಟಿರೋದು. ಯಾವುದೇ ಥರ ಲುಚ್ಚ ಆ ಥರ ಎಲ್ಲ ಮಾತಾಡಿದ್ದೀರಲ್ಲ, ಆಡಿಯೋ ಇದೆ, ಆಡಿಯೋ ಇದೆ, ಅದೆಲ್ಲ ಮಾತಾಡಿದ್ದೀರಲ್ಲ, ಅದನ್ನು ಮಾಡಿರೋದು ಕೆಲಸ ನೀವು. ಲುಚ್ಚ ಕೆಲಸ ಅಂದರೆ ಇದೆ ನೀವು ಮಾಡಿರೋದನ್ನ.
ಸೈಲೆಂಟಾಗಿ ಮೌನವಾಗಿದ್ದು ನಾವು ಇರ್ತೀವಲ್ವ, ಅದು ಲುಚ್ಚ ಕೆಲಸ ಅಲ್ಲ. ನೀವು ಮಾತಾಡಿದ್ದೀರಲ್ಲ ಇವಾಗೆಲ್ಲ, ಇದು ಲುಚ್ಚ ಕೆಲಸ ಅಂದರೆ ಪಾಪ ನಿಮಗೆ ತುಂಬ ಗೊತ್ತಿಲ್ಲ ಅನಿಸುತ್ತೆ. ಇದು ಮಾತಾಡೋಕ್ಕಿದೆ ಎಲ್ಲರಿಗೂ ಇದೆ ಅಂದ್ಬಿಟ್ಟು ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಬುದ್ಧಿನ ಇಲ್ಲಿ ಕೊಟ್ಟು ಮಾತಾಡಿದ್ರೆ ಕಾಲ್ಗೆ ಹಾಕೊಂಡು ಚಪ್ಪಲಿಗಿಂತ ಸಮ ಆಗ್ಬಿಡ್ತೀವಿ. ಇಲ್ಲಿ ಬುದ್ಧಿನ ಉಪಯೋಗಿಸಿ ಮಾತಾಡಿ, ಯಾಕಂದರೆ ಸಂಬಂಧಗಳು ತುಂಬಾ ದೊಡ್ಡದು, ತುಂಬ ಮುಖ್ಯ. ಅದನ್ನು ಹಿಡ್ಕೊಂಡಷ್ಟು ಕೈಗೆ ಸಿಗುತ್ತೆ. ಹಿಂಗೆ ಬಿಟ್ಕೊಂಡು ಹೋಗ್ತಾಯಿದ್ರೆ ಎಲ್ಲ ಬಿಟ್ಕೊಂಡೇ ಹೋಗ್ತಾರೆ. ನಿಮಗೆ ಬೆರಳೆಣಿಕೆಯಲ್ಲಿ ಜನ ಇರ್ಬೋದು, 20 20 70 ಅಂತ. ನಮಗೆ ಎಣ್ಸೋಕ್ಕಾಗೋದೇ ಇಲ್ಲ ಜನನ, ಅಷ್ಟು ಜನ ಇದ್ದಾರೆ. ಅದಕ್ಕೆ ನಾವು ಹೇಳೋಕ್ಕಾಗಲ್ಲ, ಬೆರಳೆಣಿಕೆಯಲ್ಲಿ ನಮಗೆ ಜನ ಇಲ್ಲ, ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ನನ್ನ ರಿಸೆಪ್ಷನ್ ವ್ಲಾಗ್ ನೋಡಿಬಿಟ್ಟು ಎಲ್ಲರೂ ಫೋನ್ ಮಾಡ್ತಾಯಿದ್ದಾರೆ, ನನಗೂ ಅಮ್ಮನಿಗೂ ಹಸ್ಬೆಂಡ್ಗೂ ನಮಗೆಲ್ಲರೂ ಫೋನ್ ಮಾಡ್ತಾಯಿದ್ದಾರೆ. ಎಲ್ಲ ರಿಲೇಟಿವ್ಸೇ ಅಂತಲೇ ಹೇಳ್ತೀನಿ, ಫ್ರೆಂಡ್ಸ್ ಅಂತ ಹೇಳ್ತೀನಿ. ಯಾರು ಯಾರು ಅಂತ ನಾವು ಹೇಳಲ್ಲ. ಆ ಥರ ಯಾರೋ ಒಬ್ಬ ವ್ಯಕ್ತಿ ಒಂದು ಕೆಟ್ಟ ಹುಳ ಅಂತ ಹೇಳ್ತೀವಿ ಹೊರತು ನಿಮ್ಮ ಹೆಸ್ರಾಗಲಿ ಆ ಥರ ಕೆಲಸ ನಮಗೆ ಮಾಡಿ ನಮ್ಮ ತಂದೆ ತಾಯಿ ನಮಗೆ ಆ ಥರ ಬುದ್ಧಿನೂ ಕಲಿಸಿಲ್ಲ, ಆ ಥರ ಕಲ್ಚರು ನಾವು ಕಲ್ತಿಲ್ಲ. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಕೂಡ ಆನ್ಸರ್ ಸಿಕ್ಕಿದೆ ಅಂತ ಹೇಳ್ತೀನಿ, ಅಂದ್ಕೊತೀನಿ. ಇದನ್ನು ಇಲ್ಲಿಗೆ ಮುಗಿಸ್ತಾ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಗೌರಿ ಗಣೇಶ ಹಬ್ಬದ ವ್ಲಾಗ್ ಬರುತ್ತೆ, ಅದು ಕೂಡ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ. ಅದನ್ನ ಕೂಡ ಯಾರು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ
ಎಲ್ರಿಗೂ Nethra Eshwara cooking travels ಪ್ರತಿಯೊಬ್ಬರಿಗೂ, ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಅಲ್ಲಿಗೆ 1000 ಸಬ್ಸ್ಕ್ರೈಬ್ ಮಾಡಿಸಿರೋ ನಿಮ್ಮೆಲ್ರಿಗೂ ಎಲ್ರಿಗೂ ಕೃತಜ್ಞತೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು ನಾವು ಡಿಸೆಂಬರ್ ಇಲ್ಲ ಜನ್ವರಿ ಇದರಲ್ಲಿ ನಮಗೆ ಔಟ್ ಆಫ್ ಕಂಟ್ರಿಗೆ ಚಾನ್ಸಸ್ ಇದೆ. ಇದು ನಾನು ನಿಮ್ಮ ಮುಂದೆಗೆ ಹಂಚ್ಕೊಳ್ತೀನಿ. ಇದು ನಮಗೆ ಚಾನ್ಸಸ್ ಬಂದಿರೋದು ನಮಗೆ ಒಂದು ಅದೃಷ್ಟ ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬಟ್ ಮುಂದಿನ ದಿನಗಳಲ್ಲಿ ನಾವು ಔಟ್ ಆಫ್ ಕಂಟ್ರಿಗೆ ಹೋಗ್ಬೇಕು ಅನ್ನೋ ಕಾರಣ, ಒಂದು ಪ್ರವಾಸ ಮಾಡಬೇಕು ಅಂತ ನಮ್ಗೆ ತುಂಬ ಆಸೆ ಇದೆ. ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದು ನೀವು. ಅದರಲ್ಲಿ ಕೆಲವರು ಮೆಸೇಜ್ ಮಾಡಿದರು, ಆ ಮೆಸೇಜ್ ಮುಖಾಂತರನೇ ನಾವು ಹೋಗಬೇಕು ಅಂತ ಎಲ್ಲ ತುಂಬ ಇಷ್ಟಪಟ್ಟಿದ್ದೀವಿ. ಸೊ ಸಿಗೋಣ ನೆಕ್ಸ್ಟ್ ಟೈಮ್. ಒಂದು ಸೆಕೆಂಡ್, ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thank you.
thank you, love you all, take care, bye. ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ರೆ, ತುಂಬ ಜನ ನನಗೆ 15% 60% ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಲೈಕ್ ಕೊಟ್ಟು ಬೆಲ್ಲೈಕನ್ ಒತ್ತಿದಾದ ಮೇಲೆ ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಧನ್ಯವಾದಗಳು. ಬಾಯ್ ಬಾಯ್.